ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ಶುಭ ಸಂಜೆ. ಇವತ್ತು ಹಸುಗ್ ಮೇವಿಗೆ ಬಂದಿದ್ದೀವಿ. ಇಲ್ಲೆಲ್ಲ ರೆಡಿ ಆಯ್ತು, ಇನ್ನೇನು ಮನೆಗೆ ಹೋಗೋ ಟೈಮ್ ಆಯ್ತು. ಫುಲ್ ರೆಡಿ ಮಾಡಿದ್ದೀನಿ ಇವಾಗ ಸ್ನೇಹಿತರೆ. ಹಂಗೆ ಇಲ್ಲಿ ಅಂದ್ರೆ ಟೊಮೊಟೊ ತೋಟದಲ್ಲಿ ಉಳ್ಕೊಯ್ತಾ ಇರೋದು ನೋಡಿ. ಟೊಮೊಟೊಗಳು ಈ ಕಡೆ ಈ ಕಡೆ ಇದೆ, ಹಣ್ಣಾಗ್ಬಿಟ್ಟಿದೆ. ಯಾಕಂದ್ರೆ ರೇಟ್ ಇಲ್ಲ ಅಲ್ಲ, ಅದ್ರಿಗೆ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಹಣ್ಣುಗಳು ಆಗ್ಬಿಟ್ಟಿದೆ, ಹಂಗೆ ಎಲ್ಲ ಕೆಟ್ಟೋಗ್ಬಿಟ್ಟು ಎಲ್ಲ ಕೆಳಗಡೆ ಬಿದ್ದೋಗಿದೆ. ಯಾಕಂದ್ರೆ ಇವಾಗ ರೇಟ್ ಇಲ್ಲ ತಾನೆ. ಎಲ್ರ ಮನೆಯಲ್ಲಿ ಟೊಮಾಟೊ ಗೊಜ್ಜುಗಳು, ಟೊಮಾಟೊ ಚಟ್ನಿ ಎಲ್ಲಿ ಕೇಳಿದ್ರೇನು ಅದೇ ಹೇಳ್ತಾರೆ. ಇವತ್ತು ನಮ್ಮ ಮನೆಯಲ್ಲಿ ಕೂಡ ಟೊಮಾಟೊ ಗೊಜ್ಜುನೇ ಮಾಡಿರೋದಮ್ಮ. ನೋಡಿ, ಹಸುಗೆ ರೆಡಿ ಮಾಡ್ಬಿಟ್ಟಿದ್ದೀನಿ ಒಂದು ಮೂಟೆ ಹುಲ್ಲು. ಯಾಕಂದ್ರೆ ಇವಾಗ ಲಕ್ಷ್ಮಿನೂ ಇಲ್ಲ, ಮತ್ತೆ ಇನ್ನೊಂದ್ ಕರುನು ಇಲ್ಲ ಅಲ್ಲ, ಹಸು ಇಲ್ಲ ಅಲ್ಲ. ಅದ್ರಿಗೆ ಇವಾಗ ಒಂದೇ ಹಸು ಇರೋದಂತ ಒಂದ್ ಹಸುಗ್ ಮಾತ್ರ ಹುಲ್ಲು ರೆಡಿ ಮಾಡಿದೀನಿ ನೋಡಿ ಸ್ನೇಹಿತರೆ. ಈ ಕಡೆ ಎಲ್ಲ ಈ ತರ ಗೂಟಾಗಿಟ್ಬಿಟ್ಟು ಟೈಮ್ ಈ ತರ ಕಟ್ತಾರೆ ಗಟ್ಟಿಯಾಗಿ. ಮಳೆ ಗಾಳಿ ಏನಾದ್ರು ಬ ಅಂದ್ರೆ ಕೂಡ ಬೀಳ್ದಿರಾ ನೋಡಿ. ಈ ತರ ಸಪೋರ್ಟ್ ಕೊಟ್ಟಿದ್ದಾರೆ, ಗಿಡ ಕೆಳಗಡೆ ಬೀಳ್ದಿರಾ ನೋಡಿ. ಈ ತರ ಸಪೋರ್ಟ್ ಕೊಟ್ಟಿದ್ದಾರೆ ದಾರನ ನೋಡಿ. ಹಣ್ಣುಗಳು ಕೂಡ ಹಣ್ಣಾಗೋಗಿದೆ ನೋಡಿ, ಎಲ್ಲ ಕೆಳಗಡೆ ಎಲ್ಲ ಬಿದ್ದೋಗಿದೆ. ಅಲ್ಲಲ್ಲಿ ಕಾಯಿಗಳು ನೋಡಲ್ಲೆಲ್ಲ ಬಿದ್ದೋಗಿದೆ, ಕೆಟ್ಟೋಗಿವೆ ನೋಡಿ. ನನ್ನ ತಮ್ಮನಿಗೆ ಯಾರೋ ರೈತರು ಇದು ಕೊಟ್ಟಿದ್ದಾರೆ ಹೂಕೋಸು ನೋಡಿ, ಚೆನ್ನಾಗಿದೆ. ಇದ್ರಲ್ಲಿ ಅಮ್ಮ ಸಾಂಬಾರ್ ಮಾಡ್ತಾರೆ. ನಮ್ಮ ಮನೆಯಲ್ಲಿ ಕೂಡ ತುಂಬಾ ಜಾಸ್ತಿ ಯಾರು ತಿನ್ನಲ್ಲ ನೋಡಿ, ಚೆನ್ನಾಗಿದೆ. ಹಾಗೆ ಪಕ್ಕದಲ್ಲಿ ಚೆಂಡು ಹೂವ ತೋಟ ಮಾಡಿದ್ದಾರೆ ನೋಡಿ. ಹೂವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಯೆಲ್ಲೋ ಕಲರ್ ಅಲ್ಲಿ. ಬನ್ನಿ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ ನಾನು ಯಾವ ತರ ಇದೆ ಅಂತ. ಚೆಂಡು ಹೂವ ತೋಟ ಎಷ್ಟ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಮುಗ್ಧ ಕಾಣಿಸ್ತಿದೆ ಅಲ್ಲ. ಸಾಯಂಕಾಲ ಆಯ್ತಲ್ಲ, ಅದ್ರಿಗೆ ಬಟರ್ಫ್ಲೈಸ್ ಎಲ್ಲ ಇದ್ರ ಮೇಲೆ ಬಂದು ಕುತ್ಕೊಂತಾ ಇದೆ. ತುಂಬಾ ಚೆನ್ನಾಗಿದೆ ನೋಡಿ, ಹೂಗಳೆಲ್ಲ ಎಷ್ಟ್ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಆಷಾಢ ಮಾಸ ಆಯ್ತು, ಇನ್ನು ಶ್ರಾವಣ ಮಾಸ ಬಂತಲ್ಲ, ಇನ್ನು ಹಬ್ಬಗಳೆಲ್ಲ ಜೋರಾಗಿ ನಡೀತವೆ. ಶನಿವಾರ ಕೂಡ ಬಂದಿದೆ. ಆಯುಧ ಪೂಜೆಗೆ, ಗಣೇಶನ ಹಬ್ಬ ದಿವಸಕ್ಕೆ ಎಲ್ಲ ಇದು ಹೂವು ತುಂಬಾ ಬೇಕಾಗಿರುತ್ತಲ್ಲ. ಯಾಕಂದ್ರೆ ಹೂವು ಇದ್ರೇನೆ ದೇವ್ರಿಗೆಲ್ಲ ಅಲಂಕಾರ ತುಂಬಾ ಚೆನ್ನಾಗಿ ಮಾಡಿರ್ತಾರೆ ಮನೆಯಲ್ಲಿ ನೋಡಿ. ಅದಕ್ಕೆ ಸೀಸನ್ ನೋಡಿ ಅವರು ಬೆಲೆನ ಬಿತ್ತನೆ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಹೂವು ಕೂಡ. ನನ್ಗೆ ತೋಟದಲ್ಲಿ ಕುಣಿದು ಕುಪ್ಪಳಿಸ್ಬೇಕು ಅನ್ಸ್ತಾ ಇದೆ. ತುಂಬಾ ಚೆನ್ನಾಗಿದೆ ನೋಡಿ ತೋಟ, ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾ ಚೆನ್ನಾಗಿದೆ ನೋಡಿ. ಹೂಗಳೆಲ್ಲ ತುಂಬಾ ಚೆನ್ನಾಗಿ ಬಿಟ್ಟಿವೆ. ಸ್ನೇಹಿತರೆ, ನಮ್ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಯಾರಾದ್ರೂ ಹೊಸದಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಎಲ್ರಿಗೂ.